Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಮರವಂಜಿ ಗ್ರಾಮದ ಈಶ್ವರ ದೇಗುಲಕ್ಕೆ ಕರಡಿಯೊಂದು ಬಂದಿದ್ದು, ಕರಡಿಯನ್ನು ಬಂಧಿಸುವಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿದೆ. ಕಳೆದ ಒಂದು ತಿಂಗಳಿಂದ ಈ ಕರಡಿಯು ದೇಗುಲದ ಬಳಿ ಬರುತ್ತಿದ್ದು, ದೇಗುಲದ ಬಳಿ ಬೋನನ್ನು ಇಡಲಾಗಿತ್ತು. ಆದರೆ ಬೋನಿನ ಒಳ ಸೇರದ ಕರಡಿಯು ದೇಗುಲದ ಒಳ ಸೇರಿದೆ. ರಾತ್ರಿ ಗ್ರಾಮಸ್ಥರು ಮನವಿ ಮಾಡಿದ ಮೇರೆಗೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕರಡಿಯನ್ನು ಬೋನ್ನಲ್ಲಿ ಬಂಧಿಸಿ ಕಾಡಿನ ಪ್ರದೇಶಕ್ಕೆ ಸ್ಥಳಾಂತರಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸುಮ್ಕರ್, ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ.
ಏ, ಆನ್ ಮಾಡಬೇಡ, ಆನ್ ಮಾಡಬೇಡ. ಎಲ್ಲಿ ಹೋಗೋದು? ಆಫ್ ಮಾಡೋದು, ಆಫ್ ಮಾಡೋದು.
ಡೋರ್ ಹಾಕ್ಬೇಡ, ತಡಿ.